ನಮಸ್ತೆ ವೀಕ್ಷಕರೇ, ಇವತ್ತು ರವಿವಾರ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಮೈಲಾರಲಿಂಗಪ್ಪನ ಪೂಜೆ ಮಾಡ್ತೀವಿ ನಾವು ಅಮಾವಾಸ್ಯೆ ಆದ ಒಂದು ಮೂರು ನಾಲ್ಕು ದಿನಕ್ಕೆ. ನೋಡಿರಿ, ಬಟರ್ಫ್ಲೈ ಬಂದಿದೆ. ಆರಾಧ್ಯ ಅದನ್ನು ವಿಡಿಯೋ ಮಾಡ್ತಾ ಇದ್ದಾಳೆ. ಹೋತು ಅನಿಸುತ್ತೆ, ಹೋತು. ಹ್ಞೂ, ಬಂತು ನೋಡಿರಿ, ಮತ್ತೆ ಬಂತು. ಅದನ್ನೇ ವಿಡಿಯೋ ಮಾಡ್ತಾ ಇದ್ದಾಳೆ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ಸಂಡೇ ಬ್ಲಾಗ್ ಮಾಡ್ತಾ ಇದ್ದೀವಿ ನೋಡಿ. ಇವತ್ತು ಚಿಟ್ಟಿ ಅಮಾವಾಸ್ಯೆ ಪೂಜೆ ಮಾಡ್ತಾ ಇದ್ದೀವಿ ರೀ ನಾವು. ಪೂರ ಪೂಜೆ ಮಾಡಿದ್ದೆಲ್ಲ ಹೇಳ್ತೀನಿ ವೀಕ್ಷಕರು ನಿಮಗೆ ನೋಡಿ. ಆರಾಧ್ಯ ಪೂಜೆ ಮಾಡಿದಾಳೆ ನೋಡ್ರಿ. ಸಂಡೇ ಅವಳದೇ ರೀ ಪೂಜೆ ಮಾಡೋದು. ಬ್ಯಾಳಿಗೆ ತಿಂಡಿ ನೈವೇದ್ಯಕ್ಕೆ ಅಡುಗೆ ಮಾಡಬೇಕು. ಬದ್ನೆಕಾಯಿ ಭರಿತ ಮಾಡಬೇಕು, ಆಲೂಗಡ್ಡೆ ಪಲ್ಯ, ಚಪಾತಿ, ಅನ್ನ, ಸಾರು ಮಾಡೀನಿ ಆರಾಧ್ಯಾಗ. ನನಗೆ ನಮ್ಮ ಮನೆಯವ್ರದ್ದು ಉಪವಾಸ ಐತಿ ಇವತ್ತು. ಚಟ್ಟಿದು ಲಾಸ್ಟ್ ಸಂಡೇ ರೀ ಇವತ್ತು ಪೂಜೆ ಇರುತ್ತೆ ರಾತ್ರಿ, ಅದಕ್ಕೆ ಅವ್ರು ಉಪವಾಸ ಇರ್ತಾರೆ ರೀ.
ಹ್ಞೂ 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 ಸ್ವಲ್ಪ ಸರಿ.
ಚಿತ್ರಾನ್ನ ಮಾಡೀನಿ, ಸ್ವಲ್ಪ ಮಂಡಳ ಒಗ್ಗರಣೆ ಮಾಡೀನಿ. ನೈವೇದ್ಯಕ್ಕೆ ಸಪ್ರೇಟ್ ಅಡುಗೆ ಮಾಡ್ಬೇಕು ರೀ ಇವಾಗ. ಇವ್ರಿಗೆ ನಾಷ್ಟಾಕ್ಕೆ ಮಾಡಿ ಮಾಡ್ಬೇಕು ರೀ. ನೋಡಿರಿ, ಆರಾಧ್ಯ ಅದನ್ನು ಮಿಕ್ಸ್ ಮಾಡೋಕ್ಕೂ ಕೊಡೋಲ್ಲ ರೀ. ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಮ್ಮ, ಇದಿನ್ನೂ ಕೆಳಗೆ ಚೆಲ್ತಿ ನೋಡು ಆರಾಧ್ಯ. ಅನನ ನೋಡಿರಿ ಓಡ್ತಾಳೆ. ಶಾವಿ ಅಕ್ಕಿ ಇಟ್ಲಿ, ಶಾವಿ ಅಕ್ಕಿದು ಉಪ್ಪಿಟ್ಟು ಮಾಡತ್ತೀನಿ ನಮ್ಮ ಮನೆಯವ್ರಿಗೆ ಉಪವಾಸಕ್ಕೆ. ಎಣ್ಣೆ, ಜೀರಿಗೆ ಅಷ್ಟೇ ರೀ, ಮತ್ತೇನಿಲ್ಲ. ಹಸಿಕಾಯಿ ಹಾಕ್ತೀವಿ, ಟೊಮೆಟೊ ಹಾಕ್ತೀವಿ. ಏನು ಇದಕ್ಕೆ ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ಇಂಥವೆಲ್ಲ ಏನು ಯೂಸ್ ಮಾಡೋಂಗಿಲ್ಲ ರೀ, ಇವೇ ಅಷ್ಟೇ. ಶಾವಿ ಅಕ್ಕಿಲಿ ತೊಳ್ದೀನಿ ರೀ, ತೊಳೆದು ನೆನೆ ಹಾಕಿ ಹಾಕೀನಿ ರೀ ಸ್ವಲ್ಪ. ನಾವು ಬಗಾರ್ನೋ ಅಂತ ಕರಿತೀವಿ ರೀ, ನೀವೇನು ಅಂತೀರೋ ನೋಡಿರಿ. ಅದೇ ಈ ಥರ ಶಾವಿ ಅಕ್ಕಿ ಉಪವಾಸಕ್ಕೆ ತಿಂತೀವಿ ರೀ ನಾವು. ಮೆಣ್ಸಿನ್ಕಾಯಿ ಹೆಚ್ಚಿಟ್ಟೀನಿ ರೀ. ಉಪವಾಸದ ಉಪ್ಪು ಹಾಕ್ತೀವಿ, ಸೈಂಧವ ಉಪ್ಪು. ಹ್ಞೂ.
ಇದಕ್ಕೇನು ಕರಿಬೇವು, ಕೊತ್ತಂಬರಿ ಇಂಥವೆಲ್ಲ ಏನು ಯೂಸ್ ಮಾಡಂಗಿಲ್ಲ ರೀ ನಾವು ಉಪವಾಸಕ್ಕೆ. ಬರೀ ಹಸಿಕಾಯಿ, ಕೊಬ್ಬರಿ, ಟಮಾಟಿ, ಜೀರಿಗೆ ಅಷ್ಟೇ ರೀ. ಶೇಂಗಾ ತಿಂತೀವಿ. ನೀರು ಹೆಸ್ರು ಬಂದಮೇಲೆ ಸ ಹಾಕ್ಬಿಡು. ಉಪ್ಪಿಟ್ಟು ಮಾಡ್ದಂಗೆ ಮಾಡೋದ್ರಿ ಸೇಮ. ನಮ್ಮ ಮನೆಯವ್ರು ನಾಲ್ಕು ವಾರ ಉಪವಾಸ ಇರ್ತಾರೆ ರೀ, ರವಿವಾರ ರವಿವಾರ. ಇವತ್ತು ಲಾಸ್ಟ್ ಐತ್ರಿ, ಪೂಜೆ ಐತ್ರಿ, ಅದು ಅಡುಗೆ ಮಾಡ್ಬೇಕು ರೀ ಇವಾಗ ನೈವೇದ್ಯದ್ದು. ಸಾಯಂಕಾಲ ಬರ್ತಾರೆ ರೀ ನಮ್ಮ ಮಂದಿ ಪೂಜೆ ಮಾಡಕ್ಕೆ. ಅದು ವಿಡಿಯೋ ಮಾಡಿ ಹಾಕಿ ತೋರಿಸ್ತೀನಿ ರೀ ನಿಮ್ಗೆ ಯಾವ ಥರ ಪೂಜೆ ಮಾಡ್ತೀನಿ ಅಂತ. ನೀರು ಹೆಸರು ಬಂತು ರೀ, ಇವಾಗ ಹಾಕಾಕತ್ತೀನಿ ರೀ ಶಾವಿಗೆ ಅಕ್ಕಿ. ಕುದಿ ಹತ್ತೈತೆ ನೋಡಿರಿ. ಸ್ವಲ್ಪ ಮತ್ತೊಂದು ಅದ್ರ ಮ್ಯಾಗ ಸಣ್ಣ ಉರಿ ಇಟ್ಟು ಮಾಡ್ತೀನಿ ರೀ. ಅದ್ರ ಜೊತೆಗೆ ಕೊಬ್ಬರಿ, ಹಸಿಕಾಯಿ, ಸ್ವಲ್ಪ ಶೇಂಗಾ ಹಾಕಿ ಚಟ್ನಿ ಮಾಡ್ತೀನಿ ರೀ. ಕೊಬ್ಬರಿ ಚಟ್ನಿ ಮಾಡ್ತೀನಿ ರೀ ಅವ್ರಿಗೆ ಉಪವಾಸಕ್ಕೆ. ಉಪವಾಸದ್ದು ಸ್ವಲ್ಪ ಉಪ್ಪು ಹಾಕಿ ಆಯ್ತು ರೀ, ಚಟ್ನಿ ರೆಡಿ ಆಯ್ತು ರೀ. ಶಾವಿಗೆ ಅಕ್ಕಿ ಉಪ್ಪಿಟ್ಟು ಆಯ್ತು ರೀ ಉಪವಾಸದ್ದು. ಸಾರು ಮಾಡೀನಿ ರೀ, ಇವಾಗ ಸಾರು ಮಾಡ್ಬೇಕು ರೀ. ಸಾರನ್ನೆಲ್ಲ ರೆಡಿ ಹಾಕಿ ಮಾಡಾತ್ತೀನಿ ನೋಡಿರಿ. ಚಪಾತಿ ಮಾಡಬೇಕು, ಹಿಟ್ಟು ನಾದೀನಿ ರೀ ಚಪಾತಿಗೆ.
ಮಮ್ಮಿ ಹೇ ವಿಡಿಯೋ ಕರ್.
ಆಯ್ತು ನೋಡಿರಿ. ತರಕಾರಿದೆಲ್ಲ ತಂದರಿ, ಎಲ್ಲ ನೈವೇದ್ಯದೆಲ್ಲ ಮಾಡಾತ್ತೀನಿ ರೀ. ರಾತ್ರಿಗೆ ಆಗಲ್ಲ ಅಂತಂದು ಇವಾಗಲೇ ಮಾಡಿಡಾತ್ತೀನಿ ರೀ.
ते कलसा संग दिखाते स्केल।
ತಂದಿ ತೊಗೊಂಬಂದ ನೋಡ್ರಿ ಅನನ್ಯ ಅವ್ರ ಅಪ್ಪಾಜಿ ಹೋಗಿ ಡ್ರಾಯಿಂಗ್ ಮಾಡತ್ತ ನೋಡ್ರಿ. ಆರಾಧ್ಯ ಕೈ ತೆಗಿಮ್ಮ ನೋಡಮ್ಮ. ಹಾಂ ಬಂದೆ ಬಂದೆ. ಕೆಲಸ ರೀ ಇದು ರಜೆ ಇದ್ದಾಗ ನಂಗೆ ಹೆಲ್ಪ್ ಮಾಡತ್ತ ನೋಡ್ರಿ ವೀಕ್ಷಕ್ರೆ. ಆಲೂಗಡ್ಡೆ ಹೆಚ್ಚಾತ.
ನಮ್ಮ ಮನೆಯವ್ರಿಗೆ ಉಪವಾಸ ಸಬ್ಬಕ್ಕಿ ಮಾಡ್ಕೊಡತ್ತೀನಿ ರೀ. ಮಧ್ಯಾಹ್ನಕ್ಕೆ ಉಪವಾಸ ಬಿಡ್ತಾರೆ. ಸಬ್ಬಕ್ಕಿ ನೆನೆ ಇಟ್ಟು ನೋಡ್ರಿ. ರಾತ್ರಿ ಪೂಜೆ ಮಾಡಿಂದ ಊಟ ಮಾಡ್ತಾರೆ ರೀ ಅವರು, ಅಲ್ಲಿವರೆಗೂ ಮಾಡಲ್ಲ. ಸಬ್ಬಕ್ಕಿ ಮಾಡತ್ತೀನಿ ನೋಡ್ರಿ ಅವ್ರಿಗೆ ಉಪವಾಸಕ್ಕೆ. ಮಾಗುಟ್ನ ಭಾಜಿ ಕರ್ತೈತೆ ಕಪ್ರ.
ನೋಡಿ, ನಮ್ಮ ಮಮ್ಮಿ ನಮ್ಮ ಅಪ್ಪಗೆ ಉಪವಾಸ ಅದಾರ.
ಹ್ಞೂ
ನೋಡಿ, ನಮ್ಮ ಅಪ್ಪಗೆ ಉಪವಾಸ ಅದಾರ, ಅದಕ್ಕೆ ನಮ್ಮ ಅಪ್ಪಗ ಸಾಬುದಾನ ಮಾಡ್ತಿದಾರ ನಮ್ಮ ಮಮ್ಮಿ.
ಹ್ಞೂ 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 ಕಿಚಡಿ ಮಾಡ್ತಿದ್ದಾರೆ.
ಕಿಚಡಿ, I mean khichdi ಮಾಡ್ತಿದಾರ.
ಹ್ಞೂ
ರೆಡಿನಾ? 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 ರೆಸಿಪಿ ಹೆಂಗಾಗಿದೆ?
ಸಬ್ಬಕ್ಕಿ ಅನ್ಬೇಕು.
ಇವಾಗ ಮುಚ್ಚಿ ಸ್ವಲ್ಪ ಹೊತ್ತು
ಹ್ಞೂ ಬಿಡಮ್ಮ.
ಬಿಡಮ್ಮ.
ನಾಲ್ಕು ದಿವೆ ಅಂತ ಮಾಡ್ತೀವಿ ರೀ ಇವನ್ನ ಸಜ್ಜಿ ಹಿಟ್ಟಿಂದು. ಇವು ಹನ್ನೊಂದು ಇದಾವೆ. ಇವು ಗೋಧಿ ಹಿಟ್ಟಿಂದು ನಾಲ್ಕು ದಿವೆ ಅಂತೀವಿ. ಇವು ಹತ್ತು ಅದಾವೆ ರೀ, ಎರಡು ಸೇರಿ ಇಪ್ಪತ್ತೊಂದು. ಇವು ಕುಚ್ಚಿ ಇದರಲ್ಲೇ ಆರತಿ ಮಾಡ್ತೀವಿ ರೀ. ದಮ್ಮ ಆರತಿ ಕರ್ತಾನೆ ಕರ್ ಮಂಚಲಿ ಇತ್ತು.
ಶಿವಾಯ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಚಪಾತಿ ಮಾಡ್ತಿದ್ದಾಳೆ
ಪೂಜೆಗೆ ನಮ್ಮ ಮನೆಯಲ್ಲಿ ನಮ್ಮ ಮನೆಯಲ್ಲಿ ಪೂಜೆ ಹ್ಞೂ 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 ಬರೀದ್ ಮಾಡಿದ್ದೀನಿ ರೀ ಬದ್ನೆಕಾಯಿ ಪೂಜೆಗೆ.
ಪೂಜೆಗೆ.
ಅದೇ ನೈವೇದ್ಯ.
ಚಪಾತಿ,
ಸಾರು ಮತ್ತು ಇದೊಂದು ಎಲ್ಲ ರೆಡಿ ಅಂತೂ ಆಗಿದೆ.
ಹಾಯ್ ಆರಾಧ್ಯಕ್ಕ. ಹ್ಮ್.
Hi mummy.
Hi.
ಎಲ್ಲ ರೆಡಿ ಆಗಿದೆ, ಅದಕ್ಕೆ ಟಿವಿ ನೋಡ್ಕೊಂತ ಕುಂತಾರೆ. ಹಾಯ್. ಎಲ್ಲ ಆಗೈತಾ ಪೂಜಾ?
ಇನ್ನೂ ಇಲ್ಲಮ್ಮ, ಬಂದ್ ಮಾಡ್ತಾರೆ ಇವಾಗ.
ಹ್ಮ್ ಹ್ಮ್ ಹಾಂ.
ಎಲ್ಲ ರೆಡಿ ಮಾಡಿ ಇಟ್ಟೀನಿ.
Hi hi.
ನಾನು
ಬಂದರು ವೀಕ್ಷಕರಿಗೆ ಆರತಿ ಎತ್ತಾರೆ ಅವರು. ಜಗಲಿ ಒಳಗೆ ದೀಪ ಹಚ್ಚಿ ನಾ ಎಡೆ ತುಂಬಿಟ್ಟಿದ್ದೀನಿ ರೀ ಆ ತಾಟಲ್ಲಿ, ಅದರಲ್ಲಿ ದೀಪ ಇದೆ, ಐದು ಕಣಕದ ದೀಪ. ಅದನ್ನು ಐದು ಜನ ಬಂದು ಎತ್ತಾರೆ, ಏಳ್ಕೊಡ್ಗೆ ಏಳ್ಕೊಡ್ಗೆ ಮೈಲಾರಲಿಂಗಪ್ಪಂದು ಅಂತ ಮಾಡ್ತಾರೆ ಇದನ್ನು.
ತಾಂದೋಲೆ.
ಹೊರಗಡೆಯಿಂದ ನಮ್ಮ ಮನೆಯವರು ದೀಪ ಹಚ್ಕೊಂಡು ಈ ಥರ ರೆಡಿ ಮಾಡ್ತಾರೆ ನೋಡಿರಿ. ಅಕ್ಕಿ ಇಟ್ಟು ನಾವು ಎಡೆ ಇಟ್ಟಿರ್ತೀವಲ್ಲ, ದೀಪ ಇಟ್ಟಿರ್ತೀವಿ, ಅದನ್ನು ಆರತಿ. ಇದು ನಮ್ಮ ಮನೆಯವ್ರು ಹೊರಗಡೆಯಿಂದ ಬರ್ತಾರೆ ಏಳ್ಕೊಟ್ಟಿಗೆ ಅಂತ. ಒಳಗಡೆ ಒಂದು ಐದಾರು ಜನ ಗಂಡು ಮಕ್ಕಳು ಅದನ್ನು ಎತ್ತುತ್ತಾರೆ ಅದು ವೀಕ್ಷಕರು.
ಏ
ಇವ್ರು ನಮ್ಮ ಮನೆಯವ್ರು ಏಳ್ಕೊಟ್ಟಿಗೆ ಅಂತಿದ್ದಾರೆ.
ಎಲ್ಕೊಡೆ ಎಲ್ಕೊಡೆ ಎಲ್ಕೋಡ್ಗೆ ಹರ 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 ಮಹಾದೇವ್. ಎಲ್ಕೊಡೆ ಎಲ್ಕೊಡೆ ಎಲ್ಕೋಡ್ಗೆ ಹರ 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 ಮಹಾದೇವ್. ಎಲ್ಕೊಡೆ ಎಲ್ಕೊಡೆ ಎಲ್ಕೋಡ್ಗೆ ಹರ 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 ಮಹಾದೇವ್. ಎಲ್ಕೊಡೆ ಎಲ್ಕೊಡೆ ಎಲ್ಕೋಡ್ಗೆ ಹರ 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 ಮಹಾದೇವ್. ಎಲ್ಕೊಡೆ ಎಲ್ಕೊಡೆ ಎಲ್ಕೋಡ್ಗೆ ಹರ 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 ಮಹಾದೇವ್. ಎಲ್ಕೊಡೆ ಎಲ್ಕೊಡೆ ಎಲ್ಕೋಡ್ಗೆ.
ಆಯ್ತು ನೋಡಿ ವೀಕ್ಷಕರೇ, ಪೂಜೆ ಮಾಡಿದರು. ಇವಾಗ ಹೋಗ್ತಾ ಇದ್ದಾರೆ ಅವರು. ಪ್ರಸಾದ ತೊಗೊಂಡು ಕೊಬ್ಬರಿ ಬೆಲ್ಲ ಅದೆಲ್ಲ ಕೊಡ್ತೀವಿ ಅವರಿಗೆ. ಇದೇ ಥರ ಎಲ್ಲ ಮನೆಗೆ ಹೋಗ್ತಾರೆ ರೀ ಅವರು. ಹೋಗ್ಬಿಟ್ಟು ಲಾಸ್ಟಿಗೆ ಒಬ್ಬರು ಮನೆಗೆ ಊಟಕ್ಕೆ ಬರ್ತಾರೆ. ಸೊ ಅವರು ಬರೋವರೆಗೂ ನಾವು ವೇಟ್ ಮಾಡಬೇಕು. ಯಾರು ಬರ್ತಾರೋ ಗೊತ್ತಿಲ್ಲ ಊಟಕ್ಕೆ. ಅವ್ರು ಬಂದ ಮೇಲೆ, ಅವ್ರು ಊಟ ಮಾಡಿದ ಮೇಲೆ ನಾವು ಊಟ ಮಾಡ್ತೀವಿ. ನೋಡ್ಬೇಕು ಇವಾಗ ಯಾರು ಬರ್ತಾರೋ ನಮ್ಮ ಮನೆಗೆ ಗೊತ್ತಿಲ್ಲ. ಲೇಟ್ ಆಗತ್ತೆ ವೀಕ್ಷಕರೇ, ಇದು ಸ್ವಲ್ಪ ರಾತ್ರಿ ಊಟ ಮಾಡೋದು ಲೇಟ್ ಆಗತ್ತೆ ನಮಗೆ. ಮಕ್ಕಳು ಎಷ್ಟು ಚಿಕ್ಕ ಮಕ್ಕಳಿದ್ರೆ ಅವ್ರಿಗೆ ಊಟ ಮಾಡಿಸ್ಬಿಡ್ತೀವಿ, ನಾವು ದೊಡ್ಡವ್ರು ಊಟ ಮಾಡೋಂಗಿಲ್ಲ. ಅವ್ರು ನಮ್ಮ ಮನೆಗೆ ಒಬ್ಬರು ಬಂದು ಊಟ ಮಾಡಿ ಹೋಗ್ತಾರಲ್ಲ, ಆವಾಗ ನಾವು ಊಟ ಮಾಡ್ತೀವಿ. ಅಲ್ಲಿವರೆಗೆ ಅವ್ರಿಗೋಸ್ಕರ ವೇಟ್ ಮಾಡ್ತಿರ್ತೀವಿ ನಾವು. ಈ ಥರ ನಾವು ಪೂಜೆ ಮಾಡ್ತೀವಿ ರೀ. ಇದು ದೀಪಾವಳಿಯಾಗಿಂದ ನಾಲ್ಕು ವಾರ ಸ ರವಿವಾರ ರವಿವಾರ ಬರ್ತಾವೆ ರೀ ಚಟ್ಟಿ ಅಮಾವಾಸ್ಯೆದು.
ಪೂಜೆ ಮಾಡಿ ಹೋಗ್ತಿದ್ದಾರೆ
ಐದನೇ ವಾರಕ್ಕೆ ಈ ಥರ ಮಾಡ್ತೀವಿ ನಾವು ಚಟ್ಟಿ ಅಮಾವಾಸ್ಯೆ ಅಂತ ಮೈಲಾರಲಿಂಗಪ್ಪಂದು.
ನೋಡಿ. ನಮ್ಮಪ್ಪನೂ ಅವ್ರ ಜೊತೆ ಹೋಗ್ತಿದ್ದಾರೆ.
ಗಂಡು ಮಕ್ಕಳು ಉಪವಾಸ ಇರ್ತಾರೆ ಇದ್ರಾಗ, ನಮ್ಮ ಮನೆಯವ್ರು ಇರ್ತಾರೆ.
ತೋರಿಸ್ತೀನಿ ನಿಮ್ಗೆ ಯಾರು ಬರ್ತಾರೆ ನಮ್ಮ ಮನೆಗೆ ಊಟಕ್ಕಂತ. ಅವ್ರ ಸಂಬಂಧ ನಾನು ವೇಟ್ ಮಾಡತ್ತಿದ್ದೀನಿ. Thank you.
तुस कशाला करते ते?
ಬಂದಿದ್ದಾರೆ ವೀಕ್ಷಕರು, ಇವಾಗ ಊಟ ಮಾಡೋಕ್ಕೆ ರೆಡಿ ಮಾಡಿದ್ದೀನಿ ಅವ್ರಿಗೆ ಊಟಕ್ಕೆಲ್ಲ. ಇವರೇ ನೋಡಿ, ಒಬ್ಬರು ಬರ್ತಾರೆ ಮನೆಗೆ, ಒಬ್ಬರ ಮನೇಲಿ ಒಬ್ಬರು ಬರ್ತಾರೆ, ಕೆಲವೊಬ್ಬರ ಮನೇಲಿ ಇಬ್ಬರು ಬರ್ತಾರೆ. ನಮ್ಮ ಮನೆಗೆ ಒಬ್ಬರೇ ಬರೋದು. Thank you.